ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಇರುವಂತಹ ಅನೇಕ ಅಭಿಮಾನಿಗಳಿಗೆ ಈಗ ಒಂದು ಬಿಗ್ ಫೈಟ್ ಅಂದರೆ ಹೊಡೆದಾಟ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಫೈಟ್ ನಡೀತಾ ಇದೆ. ಯಾರ್ಯಾರಿಗೆ ನಡೀತಾ ಇದೆ? ವಿನಯ್ ಮತ್ತು ಅವಿನಾಶ್ ಮಧ್ಯೆ ದೊಡ್ಡ ಕಾಳಗನೇ ನಡೀತಾ ಇದೆ ಸ್ನೇಹಿತರೆ. ಅದರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಮನೆಯಲ್ಲಿ ಇಂದು ಬಿಗ್ ಫೈಟ್ ನಡೀತಾ ಇದೆ. ಇದು ಪ್ರೋಮೋದಲ್ಲಿ ಒಂದು ದೊಡ್ಡ ಕಾಳಗ ಯುದ್ಧ ನಡೀತಾ ಇರುವ ರೀತಿಯಲ್ಲಿಯೇ ಪ್ರೋಮೋದಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ವಿನಯ್ ಗೌಡ ಆನೆ ಎಂದು ಗುರುತಿಸಿಕೊಂಡ ವಿನಯ್ ಗೌಡ ಮತ್ತು ಅವಿನಾಶ್ ಶೆಟ್ಟಿ ನಡುವೆ ತೀವ್ರವಾದ ಮಾತಿನ ಚಟುವಟಿಕೆ ನಡೆದಿದ್ದು, ಕೊನೆಗೆ ಅದು ಎಲ್ಲಿ ತಲುಪಿದೆ? ಹೊಡೆದಾಟದ ಹಂತ ತಲುಪಿದೆ. ಮನೆಯಲ್ಲಿದ್ದಂಥ ಎಲ್ಲ ಸದಸ್ಯರೆಲ್ಲರೂ ತುಂಬ ಭಯಭೀತರಾಗಿದ್ದರು ಅಂತಲೇ ಹೇಳ್ಬೋದು. ಈ ಹಂತಕ್ಕೆ ಈ ಒಂದು ಕಾಳಗ ಅಥವಾ ಒಂದು ಈ ಒಂದು ಹೊಡೆದಾಟ ಈಗ ಇದೇ ಟೈಮ್ನಲ್ಲಿ ಈ ಒಂದು ಹೊಡೆದಾಟ ಸಂದರ್ಭದಲ್ಲಿಯೇ ಕಾರ್ತಿಕ್ ಅವರು ಬಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗಾದರೆ ಈ ಟಾಸ್ಕು ಯಾಕೆ ಶುರುವಾಯಿತು? ಇವರಿಬ್ಬರಲ್ಲೇ ಕಾಳಗ ನಡೀತಾ ಅಥವಾ ಬಿಗ್ ಬಾಸ್ ಏನಾದರೂ ಟಾಸ್ಕ್ ಕೊಟ್ಟಿದ್ರಾ ಅಂತ ನೋಡೋದಾದರೆ, ಹೌದು ಸ್ನೇಹಿತರೆ, ಈ ದಿನ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಎದುರಾಳಿ ತಂಡದ ಸದಸ್ಯರ ದಾಳಿಗಳಿಂದ ತಮ್ಮ ಬಟ್ಟೆಗಳನ್ನು ಸೇಫ್ ಮಾಡಿಕೊಳ್ಳಬೇಕು, ತಮ್ಮ ಬಟ್ಟೆಗಳನ್ನು ಎದುರಾಳಿ ಟೀಮ್ನವ್ರಿಗೆ ಸಿಗದಂತೆ ಕಾಪಾಡಿಕೊಳ್ಳುವಂತಹ ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಈ ಒಂದು ಅವಾಂತರ ನಡೆದಿದೆ, ಒಂದು ಭಾರೀ ಕಾಳಗವೇ ನಡೆದಿದೆ ಅಂತ ನೋಡ್ತಾ ಇದ್ದೀವಿ. ಇದು ಏನಾಗುತ್ತೆ ಮುಂದೆ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ನಿಮ್ಮ ಪ್ರಕಾರ ಈ ಕಾಳಗ, ವಿನಯ್ ಮತ್ತು ಅವಿನಾಶ್ ನಡುವೆ ನಡೀತಾ ಇರೋ ಕಾಳಗ ನಿಮ್ಗೇನು ಅನಿಸ್ತಾ ಇದೆ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರಿಗೆ ಧನ್ಯವಾದ. Thank you.